ಹೊರಗಡೆಯಿಂದ ಬಂದಂಥವ್ರು ಭಾಳ ದುಃಖದಿಂದ ಅವರ ಭಾವನೆಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವ್ಯಕ್ತಪಡಿಸಿದ್ ನೋಡ್ತು ಅಂತಂದರೆ ಭಾಳ ಬೇಸರ ಆಗುತ್ತೆ. ಗೋಲ್ಡ್ ಪಾಸನ್ನು ಅವರು 6,000 ರೂಪಾಯಿ ಕೊಟ್ಟು ತೊಗೊಂಡಿದ್ದಾನೆ, ಅವ್ರು ಒಳಗಡೆ ಎಂಟ್ರಿಗೆ ಬಿಡಲ್ಲ ಅಂತ ಹೇಳಿದ್ರೆ ಮತ್ತು ಸಂಬಂಧಪಟ್ಟಂಥ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಲೇ ಕೆಲವರು ಅವ್ರನ್ನ ನೂಕಾಡಿರ್ತಕ್ಕಂಥದ್ದು, ಮಾತಾಡಿರ್ತಕ್ಕಂಥದ್ದು, ಇದೆಲ್ಲ ಒಂದು ಕಡೆ ನೋಡ್ತು ಅಂತ ಹೇಳಿದ್ರೆ ಇಲ್ಲಿ ಭಾಳ ದೊಡ್ಡ ಹಗರಣ ಆಗಿದೆ ಇದರಲ್ಲಿ. ನಮ್ಮಲ್ಲಿ ಗಾದೆ ಹೇಳ್ತಾರೆ ಹಳ್ಳೀಲಿ, ಸ್ಮಶಾನಕ್ಕೆ ಹೋಗಿದ್ದ ಹೆಣನೂ ಸರ್ಕಾರಕ್ಕೆ ಹೋಗಿದ್ದ ದುಡ್ಡುವೆ ವಾಪಸ್ ಬರೋಕಿಲ್ಲಕಲ್ಲ ಅಂತಂತಾರೆ. ಹಿಂಗೆ ಹಳ್ಳೀಲಿ ಮಾತಾಡೋದು, ಸತ್ಯ ಹಣ ಸ್ಮಶಾನಕ್ಕೆ ಹೋಗಿದ್ಮೇಲೆ ಮತ್ತು ಸರ್ಕಾರಕ್ಕೆ ಯಾವ್ದಾನ ದುಡ್ಡು ಕಟ್ಬಿಟ್ಟಿದ್ದನ್ನು ವಾಪಸ್ ತಗೋತೀವಿ ಅಂತಂದ್ರೆ ಅದು ಆಗದಿರೋಂಥ ವಿಚಾರ ಅಂತಕ್ಕಂಥದ್ದನ್ನ ಯಾಕೆ ಅಂತ ಹೇಳಿದ್ರೆ, ಈ ವಿಚಾರನ ಈ ಆಶ್ರಯ ಮನೆಗಳು ಕಟ್ತೀನಿ ಅಂತ ಹೇಳಿದಾನೆ 5,000 10,000 ದುಡ್ಡು ಕಟ್ಟಿಸ್ಕೊಂಡ್ರಲ್ಲ ಒಂದು 25 ವರ್ಷದ ಹಿಂದೆ, ಅವತ್ತಿಂದ ಇದು ವಾಡಿಕೆ, ಇದು 25 ವರ್ಷದಿಂದನೇ ಹಾಗೆ. ಹಾಗಾಗಿ ಜನ ಕಟ್ಟಿರ್ತಕ್ಕಂಥ ಪಾಸ್ ದುಡ್ಡನ್ನ ಅದು ಕೊಡಲ್ಲ. ಏನೋ ಜನ ಕಷ್ಟಪಟ್ಟು ಕಟ್ಟಿರೋಂಥ ಏನೋ ಸಂಪಾದನೆ ಮಾಡಿರ್ತಕ್ಕಂಥದ್ದು 6,000 ರೂಪಾಯಿನ ಆ ದುಡ್ಡು ಕಳ್ಕೊಂಡಾಗ ಅವರು ದುಗುಡವನ್ನು ವ್ಯಕ್ತಪಡಿಸೋದು ಸಹಜ. ಈ ಕೆಲಸ ಸರ್ಕಾರ ಮಾಡಿದ್ರೆ ಅದು ಒಳ್ಳೆಯದು. ಅದು ಯಾಕೆ ಅಂತ ಹೇಳಿದ್ರೆ, ನೀವು ದುಡ್ಡು ಕೊಟ್ಟು ತೊಗೊಂಡಿರ್ತಕ್ಕಂಥ ಪಾಸಲ್ಲಿ ದಸರಾ ನೋಡೋಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅವ್ರು ದುಡ್ಡಾರು ಹಿಂತಿರುಗಿಸ್ಬೇಕಲ್ವಾ? ಅವ್ರು ಕೇಳ್ತಕ್ಕಂಥದ್ದು ನ್ಯಾಯ. ಆದರೆ ಇದನ್ನು ಸರ್ಕಾರ ಯಾವ ರೀತಿ ಮಾಡ್ತದೆ ಅಂತಕ್ಕಂಥದ್ದು ಅದ್ರ ಬಗ್ಗೆ ನಂಬಿಕೆ ಅಂತೂ ನನಗಿಲ್ಲ.